ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ 2015ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭಗೊಂಡು ಅದರ ಒಂದು ಘಟಕವಾಗಿ Mangalore ವಿಭಾಗ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘದ ಸ್ಥಾಪನೆಯ ನೆನಪಿಗಾಗಿ ಪ್ರತಿ ವರ್ಷ ಪ್ರೇರಣಾ ದಿವಸ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಕಳೆದ 2 ವರ್ಷಗಳಿಂದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದ್ದು, ಈ ವರ್ಷವೂ ಕೂಡ ಪ್ರೇರಣಾ ದಿವಸ ಆಳ್ವಾಸ್ ಕಾಲೇಜಿನಲ್ಲಿ ನಾಡ್ದು 26 ತಾರೀಕಿಗೆ ನಡೀಲಿಕ್ಕಿದೆ. ಆ ಕುರಿತು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಾವೆಲ್ಲರೂ ಬಂದಿದ್ದೀರಿ, ತಮಗೆಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಲ್ಲಿ ನಾವು ಉಪಸ್ಥಿತರಿರುವುದು ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ವಿವೇಕ್ ಆಳ್ವಾ ಅವರು, ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘದ ರಾಜ್ಯ ಜಂಟಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಮಾಧವ MK ಅವರು, Mangalore ವಿಭಾಗದ ಅಧ್ಯಕ್ಷರಾದಂತಹ ಪ್ರೊಫೆಸರ್ ವಾಣಿ US ಅವರು, ಕಾರ್ಯದರ್ಶಿಗಳಾದಂತಹ ರಾಜೇಶ್ ಕುಮಾರ್ ಅವರು, ಉಡುಪಿ ವಿಭಾಗದ ಅಧ್ಯಕ್ಷರಾದಂತಹ ಪ್ರೊಫೆಸರ್ ಸುರೇಂದ್ರ ಶೆಟ್ಟಿ ಅವರು, ಕಾಲೇಜಿನ ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಕುರಿಯನ್ ಸರ್ ಅವರು ಹಾಗೂ ನಾನು ವಿಭಾಗದ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ನಾಯಕ್. ಈಗ ಮುಂದಿನ ಪತ್ರಿಕಾಗೋಷ್ಠಿಯನ್ನು ತಗೊಳ್ಬೇಕಾಗಿ ನಾನು ಡಾಕ್ಟರ್ ಮಾಧವ MK ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಗೌರವಾನ್ವಿತ ಟ್ರಸ್ಟಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ವಿವೇಕ್ ಆಳ್ವ ಅವರೇ, ಕಾಲೇಜಿನ ಗೌರವಾನ್ವಿತ ಪ್ರಾಚಾರ್ಯರಾದಂತಹ ಪ್ರೊಫೆಸರ್ ಕುರಿಯನ್ ಸರ್ ಅವರೇ, ನಮ್ಮ ಎಲ್ಲ ಪದಾಧಿಕಾರಿ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲ ತಿಳಿದ ಹಾಗೆ ಒಂದು ವಿಶಿಷ್ಟ ಕಾರ್ಯಕ್ರಮದ ಆಚರಣೆಯ ಸಲುವಾಗಿ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿದ್ದೇವೆ. ಈಗಾಗಲೇ ಸ್ನೇಹಿತರು ಹೇಳಿದ ಹಾಗೆ ನಮ್ಮ ದೇಶದ ಅತ್ಯಂತ ದೊಡ್ಡ ಶಿಕ್ಷಕ ಸಂಘಟನೆ ಅಖಿಲ ಭಾರತೀಯ ರಾಷ್ಟ್ರೀಯ ಶೈಕ್ಷಿಕ ಮಹಾಸಂಘ, ನಮ್ಮ ಸದಸ್ಯತ್ವ 14 ಲಕ್ಷ. ಇದು engineering, medical, dental, technical, paramedical ಹೀಗೆ ಎಲ್ಲ ಶಿಕ್ಷಣ, UG, KG, PG ಹೀಗೆ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಕವರ್ ಮಾಡಿಕೊಂಡು ಕೆಲಸ ಮಾಡುತ್ತಿರುವಂಥ ಒಂದು ಅತ್ಯಂತ ದೊಡ್ಡ ಶಿಕ್ಷಕ ಸಂಘಟನೆ. ಸಾಮಾನ್ಯವಾಗಿ ಸಂಘಟನೆ ಅಂತ ಹೇಳಿದಾಗ ನಮಗೆ ಟ್ರೇಡ್ ಯೂನಿಯನ್ ನೆನಪಿಗೆ ಬರ್ತದೆ. ಅಂದರೆ ಅಧ್ಯಾಪಕರ ಬೇಡಿಕೆಗಳನ್ನು ಅಥವಾ ಅಧ್ಯಾಪಕರ ಯೋಗಕ್ಷೇಮಗಳನ್ನು, ಅಧ್ಯಾಪಕರ ಅವಶ್ಯಕತೆಗಳನ್ನು ಈಡೇರಿಸುವಂತಹ ಸಂಘಟನೆ ನೆನಪಿಗೆ ಬರ್ಬೋದು. ಆದರೆ ಇದು ಸ್ವಭಾವತಃ ಹಾಗಿದ್ದರೂ ಕೂಡ ನಮ್ಮ ಮುಖ್ಯ ಉದ್ದೇಶ ನೇಷನ್ ಫಸ್ಟ್, ರಾಷ್ಟ್ರ ಮೊದಲು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಈ ದೇಶದ ಸಂಸ್ಕೃತಿ, ಪರಂಪರೆ, ಇತಿಹಾಸ ಇದು ಮುಂದಿನ ಜನಾಂಗಕ್ಕೆ ಸಮರ್ಪಕವಾಗಿ ತಲುಪಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಸಂಘಟನೆ ಕಾರ್ಯಾಚರಿಸ್ತಾ ಇದೆ. ಇದರ ಅಡಿಯಲ್ಲಿ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಸಂಘಟನೆ ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ. ಇದರಿಂದ ವರ್ಷದಾದ್ಯಂತ ವಿವಿಧ ಚಟುವಟಿಕೆಗಳನ್ನು ನಾವು ಆಯೋಜಿಸ್ತಾ ಇದ್ದೇವೆ. ಜನವರಿ ತಿಂಗಳಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನದಿಂದ ತೊಡಗಿ ನೇತಾಜಿ ಸುಭಾಷ್ ಚಂದ್ರ ಜನ್ಮ ದಿನದವರೆಗೆ 10 ದಿವಸಗಳ ಕಾಲ ನಾವು ಕರ್ತವ್ಯ ಬೋಧ್ ದಿವಸ್ ಅಂಥೇಳಿ ಆಚರಿಸ್ತೇವೆ. ಅಂದರೆ ಅಧ್ಯಾಪಕನ ಕರ್ತವ್ಯಗಳೇನು ಅನ್ನುವುದನ್ನು ನೆನಪಿಸಿಕೊಡುವಂತಹ ಚಟುವಟಿಕೆ. ಅದರ ನಂತರ ಮಾರ್ಚ್ ತಿಂಗಳಲ್ಲಿ ಯುಗಾದಿ ಉತ್ಸವ ಆಚರಿಸ್ತೇವೆ. ಹಾಗೆ ಜುಲೈ ತಿಂಗಳಲ್ಲಿ ಭಗವಾನ್ ವೇದವ್ಯಾಸರ ಜನ್ಮ ಪ್ರಯುಕ್ತ ಗುರು ಪೂರ್ಣಿಮಾವನ್ನು ನಾವು ಆಚರಿಸ್ತೇವೆ. ಹಾಗೆ ಬಹಳ ಮುಖ್ಯವಾಗಿ ನಾವು ಈ ಪ್ರೇರಣಾ ದಿವಸ ಕಾರ್ಯಕ್ರಮವನ್ನು ಆಚರಿಸುವುದಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ನಮಗೆಲ್ಲ ತಿಳಿದ ಹಾಗೆ ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲಾ ಅಧ್ಯಾಪಕರಿಗೆಲ್ಲ ಸರ್ಕಾರ ಮಟ್ಟದಲ್ಲಿ ಮತ್ತು ಬೇರೆ ಬೇರೆ ಹಂತದಲ್ಲಿ ಪ್ರಶಸ್ತಿಗಳನ್ನು, ಅವರ ಸಾಧನೆಗಳನ್ನು ಗೌರವಿಸುವಂತಹ ಅವಕಾಶ ಈಗಾಗಲೇ ಇದೆ. ಆದರೆ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಈ ಸಂದರ್ಭಗಳು ಕಾಣಸಿಗುವುದಿಲ್ಲ. ಹಾಗಾಗಿ ಇದನ್ನು ನಮ್ಮ ಸಂಘಟನೆಯೇ ಮೊದಲ ಬಾರಿಗೆ ಕೈಗೆತ್ತಿಕೊಂಡು ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಉನ್ನತ ಕೆಲಸಗಳನ್ನು ಮಾಡಿದಂತಹ ಅಧ್ಯಾಪಕರನ್ನು ಗೌರವಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ನಾವು ಈ ಪ್ರಶಸ್ತಿಯನ್ನು ಆರಂಭಿಸಿದ್ದೇವೆ. ಅದನ್ನು ಪ್ರೇರಣಾ ದಿವಸದ ದಿವಸ ನೀಡಿ ಉಳಿದವರಿಗೆ ಇದು ಪ್ರೇರಣೆ ಆಗಬೇಕು ಅನ್ನುವಂತಹ ಕಾರಣದಿಂದ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಇದು 6 ವಿಭಾಗಗಳಲ್ಲಿವೆ. ಒಂದು ಏನು ಅಂತ ಹೇಳಿದರೆ, ಇಡೀ ಜೀವಮಾನದ ಪರ್ಯಂತ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಹಿರಿಯರನ್ನ ಗೌರವಿಸುವಂತಹ ಒಂದು ಕೆಲಸ. ಈ ಬಾರಿ ನಾವು ಈ ಪ್ರಶಸ್ತಿಯನ್ನ ಮಹೆ ಮಣಿಪಾಲ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ನ ಸಹ ಕುಲಾಧಿಪತಿಗಳು ಆದಂತಹ ಡಾಕ್ಟರ್ HS Ballal ಅವರನ್ನ ನಾವು ಗುರುತಿಸಿದ್ದೇವೆ. ಅದರ ಜೊತೆಗೆ ಪ್ರೊಫೆಸರ್ ಪಿ ಅನಂತಕೃಷ್ಣ ಭಟ್, ಅರ್ಥಶಾಸ್ತ್ರದ ವಿಶ್ರಾಂತ ಪ್ರಾಧ್ಯಾಪಕರು, ಮೇಘಾಲಯದಲ್ಲಿ ಹೋಗಿ ಸರಸ್ವತಿ ವಿದ್ಯಾಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಅಲ್ಲಿಯ ಗುಡ್ಡಗಾಡು ಜನಾಂಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮಂಗಳೂರಿನಲ್ಲಿ ಅನಾಥಾಶ್ರಮದ ಅಧ್ಯಕ್ಷರಾಗಿದ್ದಾರೆ, ಹೆಣ್ಣು ಮಕ್ಕಳ ಅನಾಥಾಶ್ರಮ ಮಾತ್ರ ಅಲ್ಲ, ಗೋಶಾಲೆಗಳನ್ನು ಅವರು ನಡೆಸ್ತಾ ಇದ್ದಾರೆ. ಇಂತಹ ಹಿರಿಯರು, ವಯೋವೃದ್ಧರು, ಜ್ಞಾನವೃದ್ಧರನ್ನು ಗುರುತಿಸುವುದು ಒಂದಂತಾದರೆ, ಇನ್ನು ಈಗ ವರ್ಕಿಂಗ್ ಟೀಚರ್ಸ್, ಈಗಾಗಲೇ ಕೆಲಸ ಮಾಡುವಂಥ ಅಧ್ಯಾಪಕರು, ಬಹಳ ಮುಖ್ಯವಾಗಿ ಪ್ರಾಂಶುಪಾಲರಾಗಿ ಅಥವಾ ರಿಜಿಸ್ಟ್ರಾರ್ ಆಗಿ ಆಡಳಿತ ವರ್ಗದಲ್ಲಿ ಕೆಲಸ ಮಾಡುವಂಥವರು. ಅದಕ್ಕೆ ನಾವು ಆಯ್ದುಕೊಂಡಿರುವಂಥದ್ದು ನಮ್ಮ ಪ್ರತಿಷ್ಠಿತ ಆಳ್ವಾಸ್, ಜಗದ್ವಿಖ್ಯಾತವಾದಂಥ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಪದವಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಕುರಿಯನ್ ಸರ್ ಅವರನ್ನು, ಸುದೀರ್ಘವಾದಂತಹ ಆಡಳಿತ ಅನುಭವ ಇರುವಂಥವರು. ಹಾಗೆ ನಾವು ಒಬ್ಬರು ಮಹಿಳೆಯನ್ನು ಕೂಡ ಗೌರವಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ಕೆನರಾ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಪ್ರೇಮಲತಾ ವಿ, ಇವರಿಬ್ಬರೂ ಕೂಡ ಎ ಗ್ರೇಡ್ ಪಡೆದಂಥ ಕಾಲೇಜಿನ ಪ್ರಾಂಶುಪಾಲರು, ಅವರನ್ನು ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ಒಬ್ಬ ಉನ್ನತ ಶಿಕ್ಷಣದಲ್ಲಿ ಕೆಲಸ ಮಾಡುವಂಥ ಅಧ್ಯಾಪಕ ಬರೇ ಪಾಠ ಮಾಡಿದರೆ ಸಾಲದು, ಅವರು ಸಂಶೋಧನೆಯನ್ನು ಮಾಡಬೇಕು. ಅತ್ಯುತ್ತಮ ಸಂಶೋಧನೆಯನ್ನು ಮಾಡಿದಂತಹ Professor Harish Joshi, Manipal School of Commerce and ಎಕನಾಮಿಕ್ಸ್ನ professor, ಹಾಗೆ doctor Shantarama Rai, AJ Institute of Engineering ಮತ್ತು ಮ್ಯಾನೇಜ್ಮೆಂಟ್ನ ಪ್ರಾಂಶುಪಾಲರು, ಅವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಹಾಗೆ ಬೆಸ್ಟ್ ಟೀಚರ್ ಅವಾರ್ಡಿಗೆ ಡಾಕ್ಟರ್ ಸುಭಾಷಿಣಿ ಶ್ರೀವತ್ಸ, ವಾಣಿಜ್ಯಶಾಸ್ತ್ರ ಪ್ರಾಧ್ಯಾಪಕರು, ವಿಶ್ವವಿದ್ಯಾನಿಲಯ ಕಾಲೇಜು Mangalore. ಹಾಗೆ ಉಡುಪಿಯ ಡಾಕ್ಟರ್ ಜಿ ಶಂಕರ್, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ರಾಜೇಂದ್ರ ಅವರನ್ನು ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಬಹುಶಃ ಈ ಪ್ರಶಸ್ತಿ ಕೇವಲ ಪಾಠ ಮಾಡುವ ಅಧ್ಯಾಪಕರಿಗೆ ಮಾತ್ರ ಸೀಮಿತಗೊಳ್ಳದೆ ಗ್ರಂಥಪಾಲಕರು ಕೂಡ, ಯಾಕಂದರೆ ಒಂದು ಕಾಲೇಜು ನಡಿಬೇಕು ಅಂತಾದರೆ ಗ್ರಂಥಾಲಯ ಕೂಡ ಅಷ್ಟೇ ಮುಖ್ಯ. ಅದರ ವತಿಯಿಂದ ನಾವು Professor Vijayalatha Madikeri, Field Marshal KM Cariappa ಕಾಲೇಜಿನ ಗ್ರಂಥಪಾಲಕರು, ಹಾಗೆ ಶ್ರೀಮತಿ ಯಶೋಧ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾಪು, ಇವರನ್ನ ಆಯ್ಕೆ ಮಾಡಿದ್ದೇವೆ. ಅಷ್ಟೇ ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರೀಡಾ ವಿಭಾಗವೂ ಕೂಡ ಮುಖ್ಯ. ತಮಗೆಲ್ಲ ಪರಿಚಯ ಇರುವಂತಹ ಡಾಕ್ಟರ್ ರಾಧಾಕೃಷ್ಣ HP ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ತೀರ್ಪುಗಾರರಾಗಿ ಕೆಲಸ ಮಾಡಿದಂಥ ಒಬ್ಬ ಒಳ್ಳೆಯ ದೈಹಿಕ ಶಿಕ್ಷಕರು. ಹಾಗೆ ಒಬ್ಬ ಯುವ ದೈಹಿಕ ಶಿಕ್ಷಕರಾದಂಥ ಶ್ರೀ ತಮ್ಮಯ್ಯ KS, Kaveri college Virajpet, ಇವರನ್ನ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಬಹುಶಃ ನಾವು ಎಲ್ಲ ಮಾನದಂಡವನ್ನು ಇಟ್ಟುಕೊಂಡು ಪ್ರಾದೇಶಿಕವಾದಂಥ ಒಂದು ನ್ಯಾಯ ಕೂಡ ಸಿಗುವ ಹಾಗೆ ಮಡಿಕೇರಿ, ದಕ್ಷಿಣ ಕನ್ನಡ ಹಾಗೆ ಉಡುಪಿ ಜಿಲ್ಲೆಗಳು ಅನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ಮೂಡಬಿದ್ರೆಯಲ್ಲಿ ಡಾಕ್ಟರ್ ಮೋಹನ್ ಆಳ್ವ ಅವರ ಒಂದು ಮಾರ್ಗದರ್ಶನದಲ್ಲಿ, ಅದೇ ರೀತಿ ಶ್ರೀಯುತ ವಿವೇಕ್ ಆಳ್ವ ಅವರು ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಆಳ್ವಾಸ್ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಕಾರ್ಯಕ್ರಮದಲ್ಲಿ ಕರ್ನಾಟಕದ ಘನತೆವೆತ್ತ ರಾಜ್ಯಪಾಲರಾದಂಥ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರು ಪ್ರಶಸ್ತಿ ಪ್ರದಾನವನ್ನ ಮಾಡಲಿಕ್ಕಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡದ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, Mangalore ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದಂಥ ಪ್ರೊಫೆಸರ್ PL ಧರ್ಮ ಅವರು, ಹಾಗೆ ಸ್ಥಳೀಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಉಮಾನಾಥ್ ಕೋಟ್ಯಾನ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ದಿಕ್ಸೂಚಿ ಭಾಷಣ, ಈ ಪ್ರೇರಣಾ ದಿವಸದ ದಿಕ್ಸೂಚಿ ಭಾಷಣವನ್ನು ಹೊಸದಿಗಂತ ಪತ್ರಿಕೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಶ್ರೀ PS Prakash ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೆ Mangalore ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದಂತಹ ಡಾಕ್ಟರ್ KC Mahadesha ಮತ್ತು ಡಾಕ್ಟರ್ SPM Prasanna ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ಶಿಕ್ಷಣ ಕ್ಷೇತ್ರದ ಸಾಧಕರನ್ನ, ಪ್ರತಿಭಾನ್ವಿತರನ್ನ ಗುರುತಿಸುವಂತಹ ಕಾರ್ಯಕ್ರಮ, ಅದು ಕೂಡ ನಮ್ಮ ಹೆಮ್ಮೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಇಡೀ ಶಿಕ್ಷಣ ರಂಗಕ್ಕೆ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಂತಹ ಸಂಸ್ಥೆಯಲ್ಲಿ ಪ್ರೇರಣಾ ದಿವಸ ನಡೆಯುತ್ತಿರುವಂಥದ್ದು ನಮಗೆಲ್ಲ ಹೆಮ್ಮೆಯ ವಿಷಯ. ಅದು ಕೂಡ ನಮ್ಮ ಶಿಕ್ಷಣ ಕಾಶಿ ಎನಿಸಿದಂತಹ ಮೂಡಬಿದ್ರೆಯಲ್ಲಿ, ಜೈನ ಕಾಶಿ ಎನಿಸಿಕೊಂಡಂತಹ ಮೂಡಬಿದ್ರೆಯಲ್ಲಿ ನಡೆಯುತ್ತಿರುವಂಥದ್ದು ನಾಡ್ದು 26ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದಕ್ಕೆ ಸಾಕಷ್ಟು ಸಿದ್ಧತೆಗಳು ಶ್ರೀಯುತ ವಿವೇಕ್ ಆಳ್ವ ಅವರ ಒಂದು ನೇತೃತ್ವದಲ್ಲಿ, ಅವರು ನಮ್ಮ ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಈ ಸಂಸ್ಥೆಯ ಎಲ್ಲ ಅಧ್ಯಾಪಕರು, ಆಡಳಿತ ಮಂಡಳಿ ಅವರ ಸಹಕಾರದಿಂದ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ತಾವು ಒಂದು ದೊಡ್ಡ ಮಟ್ಟದ ಒಂದು ಪ್ರಚಾರವನ್ನು ಕೊಟ್ಟು ಇನ್ನಷ್ಟು ಶಿಕ್ಷಕರಿಗೆ, ಒಳ್ಳೆ ಕೆಲಸ ಮಾಡುವಂಥವರಿಗೆ ಅದು ಸ್ಫೂರ್ತಿಯಾಗುವ ನೆಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರಚಾರ ಕೊಡಬೇಕು ಅಂತ ಕೇಳಿಕೊಳ್ಳುತ್ತಾ ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ವಿವೇಕ್ ಆಳ್ವ ಅವರು ಮಾತಾಡಬೇಕು.
ಪ್ರೇರಣಾ ದಿವಸ್ 2024 ಅದರಲ್ಲಿ ನಾನು ಭಾಗವಹಿಸಿದ್ದೆ. ಆ ಸಮಯದಲ್ಲಿ ಆಯ್ಕೆಯಾದ ಎಲ್ಲರೂ ಯಾರ್ಯಾರು ಸಾರ್ಥಕರು ಇದ್ರೋ ಅವರೆಲ್ಲರೂ ಕೂಡ ಒಂದು ರೀತಿಯ ಇಡೀ ಒಂದು ಸಭೆಗೆ ಒಂದು ಪ್ರೇರಣೆಯ ಮನೋಭಾವನೆ ಒಂದು ನಮಗೆಲ್ರಿಗೂ ಮೂಡಿಬಂತು. ಈ ವರ್ಷ ನಮ್ಮ ಮಾಧವ್ ಸರ್ ಅವರು ಈ ಕಾರ್ಯಕ್ರಮ ಆಳ್ವಾಸಲ್ಲಿ ನಡಿಬೇಕಂತ ಹೇಳುವಾಗ ತಕ್ಷಣ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಇದನ್ನು ನಾವೇ ನಡೆಸುವ ಒಂದು ಅರ್ಥಪೂರ್ಣ ರೀತಿಯಲ್ಲಿ ನಡೆಸಬೇಕು, ಅದರ ಜೊತೆಗೆ ಇಂಥ ವೇದಿಕೆ ನಮ್ಮ ಸಂಸ್ಥೆ ಒಳಗೆ ನಾವು ಕೊಡಬೇಕಂತ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ ಹಾಗೂ ನಮ್ಮ ಸಂಸ್ಥೆ ಇದಕ್ಕೆ ಒಂದು ವೇದಿಕೆ ದೊರಕಿಕೊಟ್ಟಿದೆ. ಈ ಕಾರ್ಯಕ್ರಮ ಸುಮಾರು ಟೀಚರ್ಸ್ನವರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಸುಮಾರು ಯಂಗ್ ಟೀಚರ್ಸ್ ಇರ್ಬೋದು, ಅವರಿಗೆ ಎಲ್ಲ ಈ ಗುರುತಿಸಿದ ಎಲ್ಲರೂ ಕೂಡ ಇದು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಆಗಿರ್ಬೋದು, ಬೆಸ್ಟ್ ಅಡ್ಮಿನಿಸ್ಟ್ರೇಟರ್ ಅವಾರ್ಡ್ ಆಗಿರ್ಬೋದು, ಬೆಸ್ಟ್ ರಿಸರ್ಚ್ ಅವಾರ್ಡ್ ಆಗಿರ್ಬೋದು, ಬೆಸ್ಟ್ ಟೀಚರ್ ಅವಾರ್ಡ್ ಆಗಿರ್ಬೋದು, ಲೈಬ್ರರಿಯನ್ ಅವಾರ್ಡ್ ಆಗಿರ್ಬೋದು, ಫಿಸಿಕಲ್ ಎಜುಕೇಷನ್ ಅವಾರ್ಡ್ ಆಗಿರ್ಬೋದು. ಇವತ್ತು ಅಂಥ ಟೀಚರ್ಸನ್ನು ಗುರುತಿಸೋದು ನಾವೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ.
ಇವತ್ತು ಯಾಕೆ ಹೇಳಿದ್ರೆ, ಒಂದು ಗುರುಗೆ ಅವರ ಜವಾಬ್ದಾರಿ ಅತಿ ದೊಡ್ಡ ಜವಾಬ್ದಾರಿ. ಇವತ್ತು ಒಂದು ದೇಶಕ್ಕೆ ಕಾಪಾಡುವ ಸೈನಿಕನಾಗಿರ್ಬೋದು, ಒಂದು ಡಾಕ್ಟರ್ ಆಗಿರ್ಬೋದು, ಒಂದು ಇಂಜಿನಿಯರ್ ಆಗಿರ್ಬೋದು, ಅಂತ ಯಾವುದೇ ಪ್ರೊಫೆಷನ್, ನಿಮ್ಮ ಮೀಡಿಯಾ ಪ್ರೊಫೆಷನ್ ಆಗಿರ್ಬೋದು, ಗುರುಗಳ ಒಂದು ಸಪೋರ್ಟ್ ಇಲ್ಲದೆ ಯಾವ ಪ್ರೊಫೆಷನಲ್ಲಿ ಕೂಡ ಒಂದು ಜಸ್ಟಿಸ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಆ ಕಾರಣಕ್ಕಾಗಿ ಒಂದು ಇಂಥ ಗುರುಗಳನ್ನು ಒಂದು ಆಯ್ಕೆ ಮಾಡೋದು ಪ್ರಕ್ರಿಯೆ ಕೂಡ ಅವರು ಇದರಲ್ಲಿ ಮುಖ್ಯವಾಗಿ ಸೀನಿಯರ್ಸ್ನವರಿರ್ಬೋದು, ಜೂನಿಯರ್ಸ್ನವರಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅದರಲ್ಲಿ ಕೂಡ ಸ್ಪೋರ್ಟ್ಸಲ್ಲಿ ಕೊಡುವ ಅಚೀವ್ಮೆಂಟ್ಸ್, ಅಂತಾರಾಷ್ಟ್ರೀಯ ಮಟ್ಟ ಅಚೀವ್ಮೆಂಟ್ ಮಾಡಿದವರನ್ನು ಗುರುತಿಸಿ ಒಂದು ಲೈಬ್ರರಿಯನ್ನು, ಯಾಕೆ ಹೇಳಿದರೆ ಒಂದು ಲೈಬ್ರರಿ ಒಂದು ಕಾಲೇಜಿನ ಒಂದು ಮುಖ್ಯ ಅಂಗಸಂಸ್ಥೆ, ಅದು ಕೂಡ ಒಂದು ಸೆಪರೇಟ್ ಡಿಪಾರ್ಟ್ಮೆಂಟ್. ಇವತ್ತು ನಾವು ನೋಡ್ತೇವೆ ಎಷ್ಟೋ ಜನ ಮಕ್ಕಳು ಲೈಬ್ರರಿ ಕಡೆ ಕಮ್ಮಿ ಹೋಗಿ ಅದಕ್ಕೆ ಕೊಡುವ ವೇಟೇಜ್ ಕೊಡೋದಿಲ್ಲ. ಇವತ್ತು ಒಳ್ಳೊಳ್ಳೆ ಲೈಬ್ರರಿಗಳು ಕೆಲವು ಕಾಲೇಜಲ್ಲಿ ನಾವು ನೋಡ್ತೇವೆ, ಅದಕ್ಕೆ ಒಂದು ಸಾರ್ಥಕ ಆಗ್ಬೇಕಂತ ಬೇರೆ ಬೇರೆ ರೀತಿಯ ಅವರ ಪ್ಲಾನ್ಸ್ ಇರ್ತದೆ ಈ ಲೈಬ್ರರಿ ಒಂದು. ಅವರ ವಿಚಾರಗಳು ಕೂಡ, ಅವರ ಒಂದು ಯೋಚನೆ, ಅವರು ಕೂಡ ಮಾಡುವ ಒಂದು ಕಾರ್ಯ. ಈಗ ನಮ್ಮ ಕಾಲೇಜಲ್ಲಿ ಕೂಡ ಒಂದು ಲೈಬ್ರರಿ ಒಂದು ವೆರಿ ಇಂಪಾರ್ಟೆಂಟ್ ಪಾರ್ಟ್. ಸೊ ಅದನ್ನು ಕೂಡ ಅವರು ಆಯ್ಕೆ ಮಾಡೋದು ಭಾರಿ ಒಳ್ಳೆ ವಿಚಾರ. ಲಾಸ್ಟ್ ಇಯರ್ ಕೂಡ ನನಗೆ ಭಾರಿ ಸಂತೋಷ ಆಯಿತು, ಇಡೀ ಒಂದು ಆಯ್ಕೆ ಮಾಡಿದ ಎಲ್ಲ ನಿಮ್ಮ ಅದು ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಒಳ್ಳೆ ಜನರನ್ನು ಆಯ್ಕೆ ಮಾಡಿದ್ದಾರೆ. ಈ ವರ್ಷ ಕೂಡ ಅದು ಅಧ್ಯಾಪಕರಾಗಿರ್ಬೋದು, ಈವನ್ ರಿಸರ್ಚರ್ ಆಗಿರ್ಬೋದು, ಒಂದು ಆ ಕ್ರೀಡೆಯಲ್ಲಿ ಆಗಿರ್ಬೋದು, ಅವರನ್ನು ಜಸ್ಟಿಸ್ ಮಾಡಿದವರನ್ನು ಆಯ್ಕೆ ಮಾಡಿ ಈ ವರ್ಷ ನಾಳ್ದು 26ಕ್ಕೆ 1:45ಕ್ಕೆ ಈ ವರ್ಷ ಈ ಪ್ರೇರಣಾ ದಿವಸ್ ನಮ್ಮ ಸಂಸ್ಥೆಯಲ್ಲಿ ನಡೀಲಿಕ್ಕಿದೆ. ನಮ್ಮ ಪೂರ್ತಿ ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೇವೆ. ನಾವು ಇದರ ಮುಂದಕ್ಕೆ ಕೂಡ ಇದು ಯಾವ ಕ್ಯಾಂಪಸ್ಸಲ್ಲಿ ಇದ್ರೂ ಕೂಡ ಆಳ್ವಾಸ್ ನಿಮ್ಮ ಜೊತೆ ಇದೆ ಅಂತ ಹೇಳಿ ಇವತ್ತು ನೀವು ಬಂದ ಎಲ್ಲ ಮೀಡಿಯಾದವರಿಗೆ ಕೂಡ ಧನ್ಯವಾದ ಹೇಳ್ಕೊಂಡು, ನಾಳ್ದು 26ಕ್ಕೆ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮ ಒಂದು ಒಳ್ಳೆ ರೀತಿಯಲ್ಲಿ ನಡಿಬೇಕಂತ ಒಂದು ಆ ದೃಷ್ಟಿಯಲ್ಲಿ ದೇವರ ಹಿರಿಯರ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ ಸರ್. ಧನ್ಯವಾದ.
ಒಂದು ದೊಡ್ಡ ಗೌರವ ಮಾತ್ರ, ಅದು ಹಣಕಾಸಿನಲ್ಲಿ ನಾವು ಅದನ್ನು ನಿರ್ಧರಿಸ್ತೇವೆ.
ಮತ್ತು ಇದು ಈ ವರ್ಷ PhD ಪಡೆದವರು ಸಾಧಾರಣ ಎಷ್ಟಿದ್ದಾರೆ ಸರ್?
ಈಗಾಗಲೇ ನಮ್ಮಲ್ಲಿ ನೋಂದಣಿ ಮಾಡಿಕೊಂಡವರು 16 ಜನ ಇದ್ದಾರೆ.
ಹಾಂ ಹಾಂ.
ಅವರಿಗೆ ನಾವೆಲ್ಲರನ್ನು ಗುರುತಿಸ್ತೇವೆ.
ಗುರುತಿಸ್ತಾರೆ.
23ರಲ್ಲಿ ಆರಂಭ ಆದದ್ದಲ್ಲ ಇದು ಪ್ರಶಸ್ತಿ?
ಯಾವುದು ಈ ಪ್ರಶಸ್ತಿ?
ಪ್ರಶಸ್ತಿ.
23ರಿಂದ ಪ್ರಶಸ್ತಿ.
Abbakka